Sudeep sir ಅಂತಂದ್ರೆ ಮಲ್ಟಿ ಟ್ಯಾಲೆಂಟೆಡ್ ಅವರು, ಯಾವುದ್ರಲ್ಲೂ ಕಡಿಮೆ ಅಂತ ತೋರಿಸ್ಕೊಳ್ಳುವಂಥವ್ರಲ್ಲ, ಎಲ್ಲರಲ್ಲೂ ಎಲ್ಲದರಲ್ಲೂ ಪರ್ಫೆಕ್ಷನಿಸ್ಟ್. ಸೊ ಅದರ
ಯಾವನೇವನು ಗೊತ್ತಿಲ್ದಿರ ಭಾಷೆಯಲ್ಲಿ ಏನೇನೋ ಮಾತಾಡ್ತಾವನೆ.
ಪ್ರಕಾರನೇ bigg boss ಹೋಸ್ಟ್ ಕೂಡ ನೀವು ಆಗಿದ್ದೀರಾ. ಸೊ ಇದನ್ನೆಲ್ಲ ನೋಡ್ತಾ ಹೋದ್ರೆ bigg boss ಹೋಸ್ಟ್ ಮಾಡೋದ್ರಲ್ಲಿ ನಿಮಗೆ ಆಕ್ಟಿಂಗ್ ಅಲ್ಲಿ ಮಾಡದೇ ಇರುವಂತಹ ಚಾಲೆಂಜಸ್ bigg boss ಹೋಸ್ಟ್ ಮಾಡೋದ್ರಲ್ಲಿ ಏನ್ ಅನ್ಸುತ್ತೆ ಅಂತ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಅಲ್ಲಿ ಪಾತ್ರ ಇಲ್ಲ, ಡೈಲಾಗ್ ಇಲ್ಲ, ಅಲ್ಲಿ ನಾನಿದ್ದೀನಿ ಅಷ್ಟೇ.
ಹ್ಮ್
ಸೊ ನೀವು ನೀವಾಗಿರ್ಬೇಕಾಗತ್ತೆ. ನಿಮ್ದೆಲ್ಲ ಟೋಟಲ್ ನಿಮ್ಮದೇ ಅದು. ಬಿಗಿನಿಂಗ್ ಕೊಡೋ ಲೈನ್ಸ್ ಬಿಟ್ಟರೆ ಎಲ್ಲದು ನಿಮ್ಮದೇ ಆಗುತ್ತಲ್ಲ, ಅಲ್ಲಿ ಪಾತ್ರ ಇಲ್ಲ. So actually you are exposing your vulnerable side to the society.
hmm
ಆ ವೇದಿಕೆ ಮೇಲೆ ಇರೋಷ್ಟೊತ್ತು ನಿಮ್ಮನ್ನು ನೀವು ಎಕ್ಸ್ಪೋಸ್ ಮಾಡ್ತಾ ಇದ್ದೀರಾ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾನು ಯಾರು ಅಂತಲೇ ಹೇಳ್ಬೇಕಲ್ಲ, ಅಲ್ಲಿ ಏನು ಮಾತಾಡಿದ್ರು ನಂದು ಡೈಲಾಗ್ ಡೈರೆಕ್ಟರ್ದಲ್ಲ, ಇನ್ನೊಬ್ರದಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಿರ್ಬೇಕಾದ್ರೆ it is a very vulnerable side that I ನಾನು ಎಕ್ಸ್ಪೋಸ್ ಮಾಡೋದು ಪಬ್ಲಿಕ್ಕಿಗೆ.
ನಿಮ್ದು ಒಂದು ಕಾಮಿಡಿ ಕೂಡ ನಾವು ಅಲ್ಲಿ ಅಲ್ಲೇ ನಾವು ಜಾಸ್ತಿ ನೋಡಿದ್ದು ಸರ್ ಆ ಸ್ಟೇಜ್ ಮೇಲೆ. ಸೊ
ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಅದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ?
ನಾನು ಇರೋದೇ ಆಗಲ್ಲ, ತುಂಬ ಹೊತ್ತು ಸೀರಿಯಸ್ ಆಗಿರೋಕ್ಕಾಗಲ್ಲ, ನಾನು ಆಡ್ಕೊಂಡಿರ್ತೀನಿ.
ಹ್ಮ್
ಸಿನಿಮಾದಲ್ಲ ಇಂಪ್ರೆಷನ್ ಬಂದ್ಬಿಟ್ಟಿದೆ. ಸಮ್ಟೈಮ್ಸ್ ಫಂಕ್ಷನ್ಗಳಲ್ಲಿ ನೋಡಿದಾಗ ಅಥವಾ ಯಾವ್ದಾದ್ರು ಇಂಟರ್ವ್ಯೂಗಳಲ್ಲಿ ಕೂತಾಗ ಅನ್ಸಿರ್ಬೇಕು ನಿಮಗೆ, ಅದರ್ವೈಸ್ ನಾವು
ಹ್ಮ್ ಹ್ಮ್ ಓಕೆ. ಸೊ ಈಗ ಹೋಸ್ಟ್ ಮಾಡ್ತಾ ಇರ್ತೀರಾ, ಹೋಸ್ಟ್ ಮಾಡೋ ಟೈಮಲ್ಲಿ ನೀವು ವೀಕೆಂಡಲ್ಲಿ ಬಂದಾಗ ನೀವು ಒಂದು ಕಾನ್ಫ್ಲಿಕ್ಟನ್ನ ಅದನ್ನ ಸಾರ್ಟ್ ಔಟ್ ಮಾಡಬೇಕು ಅನ್ನೋದು ಒಂದ್ ಕಡೆ ಇರುತ್ತೆ, ಇನ್ನೊಂದ್ ಕಡೆ ನ್ಯೂಟ್ರಲ್ ಆಗಿ ನೀವು ಮಾತಾಡಬೇಕು ಅಂತ ಇರುತ್ತೆ, ಯಾರ ಸೈಡು ತಗೊಳ್ದೇನೆ. ಇದು ಎಷ್ಟು ಕಷ್ಟ ಆಗತ್ತೆ? ಯಾಕಂದ್ರೆ ಒಬ್ರ ಜೊತೆ ಮಾತಾಡಿದ್ರೆ ಇನ್ನೊಬ್ರಿಗೆ ಓಕೆ ಇವ್ರು ನನ್ನ ಈ ತರ ಮಾಡ್ತಾ ಇದ್ದಾರೆ.
ಅದನ್ನ ತಲೆಗೆ ಹಾಕೊಂಬಾರ್ದು.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ, ಹೊಡಿರಿ. ಇದು ನಮ್ ದೇಶ ಅಂದ್ರೆ.
ಅದು ಹೇಳಿಲ್ವ, ನಮ್ಮ ಕೆಲಸ ನಾವು ಮಾಡ್ತಾ ಇರ್ಬೇಕು. ಅವ್ರು ಮಾತಾಡೋದು ಇವ್ರಿಗೆ ಹರ್ಟ್ ಆಗುತ್ತೆ, ಇವ್ರಿಗೆ ಮಾತಾಡೋದು ಅವ್ರಿಗೆ ಹರ್ಟ್ ಆಗುತ್ತೆ, ಶೋ ನಡ್ಸೋಕ್ಕಾಗಲ್ಲ.
ಹ್ಮ್ ಸೊ ನಿಮಗದು
It should matter. ತಪ್ಪು ತಪ್ಪೇ, ಸರಿ ಸರಿನೇ, ಯಾರಾದ್ರೇನಂತ. ಈ ಸತಿ ಚಪ್ಪಾಳೆ ತಟ್ಟಿರ್ತೀವಿ, ಮುಂದಿನ ಸತಿ ಬೈತಾ ಇರ್ತೀವಿ.
ಹ್ಮ್
ಆಹಾಹಾಹಾ. ಇದೊಂದೇ ಕಡ್ಲ ಈ ಕಾಗದಕ್ಕೆ ಒಳ್ಳೆ ವಿಷಯ ಅಂತ ನೀನ್ ಹೇಳಿದ್.
ಬೈದ್ವಿ ಮಾತ್ರಕ್ಕೆ ಅವ್ರು ಕೆಟ್ಟವ್ರು ಅಂತಲ್ಲ, ನೆಕ್ಸ್ಟ್ ಟೈಮ್ ಕರೆದು ಹೊಗಳ್ತಾ ಇರ್ತೀವಿ. ಅದು ಆ ವಾರದ ಮೇಲೆ ಡಿಪೆಂಡ್ ಆಗುತ್ತೆ ನೀವು, ಅಲ್ವೇ?
ಓಕೆ.
ಅದು it is that. But ಅದನ್ನೆಲ್ಲ ಫ್ಯಾನ್ಸು ಅವರು ಇವರು ಅವ್ರ ಪ್ರಿಯಾರಿಟಿ ಆನ್ಲೈನಲ್ಲಿ ಏನು ಮಾತಾಡ್ಕೋತಾ ಇದಾರೆ ಅದೆಲ್ಲ ಕಿವಿ ಬಿತ್ತು ಅಂದ ತಕ್ಷಣ ಅದ್ರ ಪ್ರಕಾರ ಚೇಂಜಸ್ ಮಾಡೋಕ್ಕಾಗಲ್ಲ ನಾವು.
ಹ್ಮ್ ಹ್ಮ್ ಹ್ಮ್
ಕರೆಕ್ಟ್ ಏನು ಅನ್ಸುತ್ತೆ ಮಾಡ್ತಾ ಇರಬೇಕು.
ಓಕೆ. ಸೊ ಈ ಸೀಸನ್ ಅಲ್ಲಿ ಏನಾಗ್ತಾ ಇದೆ ಅಂದ್ರೆ ಸರ್, ಒಂದು ಒಬ್ಬ ಕಂಟೆಸ್ಟೆಂಟ್ ಮೇಲೆ ಸಿಕ್ಕಾಪಟ್ಟೆ ಏನಂತಾರೆ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದಾರೆ ಜನ. ಆ ಕಂಟೆಸ್ಟೆಂಟ್ ಗಿಲ್ಲಿ ಬಗ್ಗೆನೇ ಸಿಕ್ಕಾಪಟ್ಟೆ ಮಾತು ಸೋಷಿಯಲ್ ಮೀಡಿಯಾದಲ್ಲಿ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.